Bhakti Dhare YouTube ಚಾನಲ್ಗೆ ಸ್ವಾಗತ.
ಪುರಾಣ ಪ್ರಸಿದ್ಧ ಸೀತಿ ಬೆಟ್ಟದಲ್ಲಿ ನೆಲೆಸಿರುವ ಶ್ರೀ ಭೈರವೇಶ್ವರಸ್ವಾಮಿ ದರ್ಶನ ಅದ್ಭುತವಾದದ್ದು. ಉಗ್ರರೂಪದ ಮುಖದಲ್ಲಿ ಮೂರು ಕಣ್ಣುಗಳಿದ್ದು ತಲೆ ಬುರುಡೆ ಹಾರದೊಂದಿಗೆ ನಾಗರಹಾವನ್ನು ಆಭರಣವಾಗಿ ಧರಿಸಿರುತ್ತಾನೆ. ಇನ್ನು ಒಂದು ಕೈಯಲ್ಲಿ ತ್ರಿಶೂಲ, ಮತ್ತೊಂದು ಕೈಯಲ್ಲಿ ಭಿಕ್ಷಾ ಪಾತ್ರೆಯನ್ನು ಹಿಡಿದು ಗಾಢವಾದ ಬಣ್ಣದಲ್ಲಿರುತ್ತಾನೆ. ಈ ಕಾಲಭೈರವನಿಗೆ ಕಪ್ಪು ಬಣ್ಣದ ನಾಯಿ ವಾಹನವಾಗಿರುತ್ತದೆ. ಭೈರವನು ಆ ಪರಮಾತ್ಮನಾದ ಶಿವನ ರೂಪ. ಈ ಭೈರವ ರೂಪ ದುಷ್ಟರನ್ನು ನಿರ್ಮೂಲನೆ ಮಾಡಿ ಶಿಷ್ಟರಕ್ಷಣೆಯಾಗಿರುತ್ತಾನೆ. ಕಾಲ ಅಂದರೆ ಸಮಯ. ಭವಿಷ್ಯವನ್ನು ತಿಳಿದಿರುವವನೇ ಕಾಲಭೈರವ. ಸಮಯವನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡಿರುತ್ತಾನೆ. ಕಾಲ ಕಾಲಕ್ಕೆ ಏನಾಗಬೇಕೆಂಬುದನ್ನು ಕಾಲಭೈರವನು ನಿರ್ಧರಿಸುತ್ತಾನೆ. ಅಂತಹ ಭೈರವೇಶ್ವರನ ದೇವಾಲಯವು ಕರ್ನಾಟಕದ ಕೋಲಾರ ಜಿಲ್ಲೆಯ ವೇಮಗಲ್ಲು ತಾಲೂಕಿನಲ್ಲಿರುವ ಸೀತಿ ಬೆಟ್ಟದಲ್ಲಿದೆ. ಬೆಟ್ಟದಲ್ಲಿರುವ ಈ ದೇವಾಲಯದಲ್ಲಿ ಭೈರವೇಶ್ವರ, ಶ್ರೀಪತೇಶ್ವರ, ಪಾರ್ವತಿ, ಗಣಪತಿ, ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯ, ವೀರಭದ್ರ, ಚಾಮುಂಡೇಶ್ವರಿ ದೇವಿಯೊಂದಿಗೆ ನವಗ್ರಹಗಳನ್ನು ದರ್ಶಿಸಬಹುದು.
ಓಂ ಶ್ರೀ ಕುಲದೇವತಾ ಭೈರವೇಶ್ವರ ಸ್ವಾಮಿ ಪ್ರಸನ್ನ. ಈ ದಿನ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಸೀತಿ ಭೈರವೇಶ್ವರ ಮತ್ತು ಪತೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ನಡೆಯುತ್ತಿದ್ದು, ಈ ಬ್ರಹ್ಮರಥೋತ್ಸವವು ತುಂಬ ವಿಶೇಷವಾಗಿ ನಡೀತದೆ. ಈ ಒಂದು ಜಾತ್ರೆಗೆ ನಾಲ್ಕು ರಾಜ್ಯಗಳಿಂದ ಜನ ಸಾಗರವೇ ಹರಿದು ಬರ್ತದೆ. ಈ ದೇವಸ್ಥಾನ ತುಂಬ ವಿಶೇಷ ಮತ್ತು ಶಕ್ತಿಯುತವಾದ ಕಾಲಭೈರವ, ಸೀತಿ ಭೈರವ ಅಂತೇಳಿ ಕರೀತಾರೆ. ಈ ದೇವಸ್ಥಾನಕ್ಕೆ ಜಾತ್ರೆ ದಿನ ಬಂದು ತುಂಬ ಜನ ತಮ್ಮ ಹರಕೆಗಳನ್ನ ಹೊತ್ತು ಈ ಬರೋ ವರ್ಷದಲ್ಲಿ ನಮಗಾದರೆ ಮತ್ತೆ ನಾವು ಸೇವೆ ಮಾಡ್ತೀವಿ ಅಂತೇಳಿ ಒಪ್ಕೊಂಡು ಹೋಗ್ತಾರೆ. ಬರೋ ವರ್ಷದಲ್ಲಿ ಅವ್ರು ಅಂದ್ಕೊಂಡಿರೋದೆಲ್ಲ ಆಗಿರೋದು ತುಂಬ ನಿದರ್ಶನಗಳೈತೆ. ಮತ್ತು ಈ ದೇವಸ್ಥಾನಕ್ಕೆ ಈ ರಥೋತ್ಸವವನ್ನು ಎರಡು ಸಾವಿರದ ಹದಿನೇಳರಲ್ಲಿ ನಮ್ಮ ತಂದೆ ತಾಯಿಗಳಾದಂಥ ರತ್ನಮ್ಮ ಚಂದ್ರಪ್ಪನವರು ಮಾಡಿಕೊಟ್ಟಿರೋದು ನಮ್ಮ ಸುಕೃತ ಪುಣ್ಯ ಅಂತ ಹೇಳ್ಬೋದು. ನಾವು ಯಾವ ಕಾಲ ಇದರಲ್ಲಿ ಏನು ಪುಣ್ಯ ಮಾಡಿದ್ವೋ ಗೊತ್ತಿಲ್ಲ. ಆ ಈ ಒಂದು ಇದರಲ್ಲಿ ಬಂದು ನಾವು ಭಾಗವಹಿಸೋದಕ್ಕೆ ಒಂದು ಅವಕಾಶ ಕೊಟ್ಟಂಥ ಎಲ್ರಿಗೂ ಧನ್ಯವಾದಗಳು.
ಇಂತಹ ವೈಭವೋಪೇತವಾದ ದೇವಾಲಯದಲ್ಲಿ ಬ್ರಹ್ಮರಥೋತ್ಸವವು ಸಡಗರ ಸಂಭ್ರಮದಿಂದ ಜರುಗಿತು.
ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ.
ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ನಿಮ್ಮನು ನೋಡಲು ದೂರದಿಂದ ಪ್ರಯಾಸದೊಂದಿಗೆ ಬಂದೆವು ಸ್ವಾಮಿ. ನಿಮ್ಮನು ನೋಡಲು ದೂರದಿಂದ ಪ್ರಯಾಸದೊಂದಿಗೆ ಬಂದೆವು ಸ್ವಾಮಿ. ನಿಮ್ಮ ದರ್ಶನವೇ ಆನಂದದಾಯಕ, ನಿಮ್ಮ ದರ್ಶನವೇ ಆನಂದದಾಯಕ, ನಿಮ್ಮ ಕರುಣೆಯು ನಮ್ಮಲ್ಲಿರುವುದು ಸತ್ಯ. ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ, ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ. ಭೂ ಕೈಲಾಸವಾಗಿರುವ ಸೀತಿ ಬೆಟ್ಟ ಪುಣ್ಯಸ್ಥಳ, ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ, ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ. ಭೂ ಕೈಲಾಸವಾಗಿರುವ ಸೀತಿ ಬೆಟ್ಟ ಪುಣ್ಯಸ್ಥಳ, ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ.
ಶ್ರೀ ಪತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವವನ್ನು ಒಂದು ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಒಂದು ನಲವತ್ತಕ್ಕೆ ಪ್ರಾರಂಭಿಸಿ ಈಗಾಗಲೇ ಚಾಲನೆ ಕೊಟ್ಟಿದ್ದೀವಿ. ಇದಕ್ಕಿಂತ ಮುಂಚೆ ನಾವು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಸಂಜೆ ಧ್ವಜಾರೋಹಣವನ್ನು ಸ್ಟಾರ್ಟ್ ಮಾಡೋ ಮುಖಾಂತರ ಸ್ಟಾರ್ಟ್ ಮಾಡಿ ರಥೋತ್ಸವ ಸಿದ್ಧತೆಗಳನ್ನು ಐದನೇ ತಾರೀಕು ಸಂಜೆ ಮುಕ್ತಾಯವಾಗುತ್ತೆ. ಈ ಸಿದ್ಧತೆಗಳನ್ನು ನಾಲ್ಕು ಒಂದು ತಿಂಗಳಿಂದ ನಾವು ಬ್ರಹ್ಮರಥೋತ್ಸವಕ್ಕೆ ಏನೇನು ಸಿದ್ಧತೆ ಸಿದ್ಧತೆ ಮಾಡಿಕೊಂಡು ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ. ಆ ಸಾವಿರ ಸದರಿ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾಗಬೇಕಂತ ಭಕ್ತಾದಿಗಳ ನಾನು ವಿನಂತಿ ಮಾಡ್ತೀನಿ.
ಸರ್ವಾಲಂಕೃತವಾದ ರಥದಲ್ಲಿ ಸರ್ವಾಂಗ ಸುಂದರವಾಗಿ ಅಲಂಕೃತಗೊಂಡ ಶಿವಪಾರ್ವತಿಯರ ಉತ್ಸವ ಮೂರ್ತಿಗಳನ್ನು ಮೆರವಣಿಗೆ ಮೂಲಕ ತಂದು ಆಸೀನಗೊಳಿಸಲಾಯಿತು.
ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ನಿಮ್ಮನು ನೋಡಲು ದೂರದಿಂದ ಪ್ರಯಾಸದೊಂದಿಗೆ ಬಂದೆವು ಸ್ವಾಮಿ. ನಿಮ್ಮನು ನೋಡಲು ದೂರದಿಂದ ಪ್ರಯಾಸದೊಂದಿಗೆ ಬಂದೆವು ಸ್ವಾಮಿ. ನಿಮ್ಮ ದರ್ಶನವೇ ಆನಂದದಾಯಕ, ನಿಮ್ಮ ದರ್ಶನವೇ ಆನಂದದಾಯಕ, ನಿಮ್ಮ ಕರುಣೆಯು ನಮ್ಮಲ್ಲಿರುವುದು ಸತ್ಯ. ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ.
ನಂತರ ಅರ್ಚಕರು, ಆಗಮಿಕರು, ಆಲಯದ ಅಧಿಕಾರಿಗಳು, ಎಂಎಲ್ಸಿ ಹಾಗೂ ಕೋಲಾರ ಜಿಲ್ಲಾ ಶಾಸಕರಾದ ಕೊತ್ತೂರು ಮಂಜುನಾಥ್ರವರಿಂದ ರಥೋತ್ಸವವನ್ನು ಚಾಲನೆ ಮಾಡಿದರು.
ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ.
ಈ ರಥೋತ್ಸವಕ್ಕೆ ಕರ್ನಾಟಕ ಸೇರಿದಂತೆ ನೆರೆ ರಾಜ್ಯಗಳಿಂದ ಅನೇಕ ಮಂದಿ ಭಕ್ತರು ಸಾಗರದಂತೆ ಆಗಮಿಸಿದ್ದರು. ನಮ್ಮ ಈ Bhakti Dhare ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಕಾಮೆಂಟ್ ಮಾಡಿ.
ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ, ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ. ಭೂ ಕೈಲಾಸವಾಗಿರುವ ಸೀತಿ ಬೆಟ್ಟ ಪುಣ್ಯಸ್ಥಳ, ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ಜಗದೊಡೆಯನಾದ ಶ್ರೀಪತೇಶ್ವರನೇ, ಕಾಲವನ್ನು ಹಿಡಿದಿರುವ ಕಾಲ ಭೈರವನೇ. ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ, ನಿಮ್ಮ ಅಭಯದಿಂದ ಲೋಕವೆಲ್ಲ ಸುಭಿಕ್ಷ. ಭೂ ಕೈಲಾಸವಾಗಿರುವ ಸೀತಿ ಬೆಟ್ಟ ಪುಣ್ಯಸ್ಥಳ, ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲ ಭೈರವ ನಮೋ ನಮೋ.
ಸೀತಿ ಬೆಟ್ಟದ ಶ್ರೀಪತೇಶ್ವರ ಕಾಲಭೈ.
ಓಂ ನಮಃ ಶಿವಾಯ ನಮಃ. ಸೀತಿ ಭೈರೇಶ್ವರ ದೇವಸ್ಥಾನದ ಬ್ರಹ್ಮರಥೋತ್ಸವ ಜಾತ್ರೆಯ ಅಂಗವಾಗಿ ಪ್ರಯುಕ್ತ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರ ಇಪ್ಪತ್ತೈದರಿಂದ ಐದು ನಾಲ್ಕು ಇಪ್ಪತ್ತೈದರವರೆಗೆ ಬ್ರಹ್ಮರಥೋತ್ಸವ ನಡೀತಾ ಇರೋದು ಪದ್ಧತಿ ಚೈತ್ರ ಮಾಸದಲ್ಲಿ ಹಿಂದಿನಿಂದ. ಹಾಗೆ ವಿಶೇಷವಾಗಿ ದಿನಾಂಕ ಎರಡು ನಾಲ್ಕು ಎರಡು ಸಾವಿರ ಇಪ್ಪತ್ತೈದರಂದು ಬ್ರಹ್ಮರಥೋತ್ಸವ. ಈ ಬ್ರಹ್ಮರಥೋತ್ಸವಕ್ಕೆ ನಮ್ಮ ಜಿಲ್ಲಾಧಿಕಾರಿ ಕಚೇರಿಯಿಂದ ನಮ್ಮ ಮುಜರಾಯಿ ತಹಸೀಲ್ದಾರರಾದ ಶ್ರೀನಿವಾಸ ರೆಡ್ಡಿಯವರು ಮತ್ತು ನಮ್ಮ ಕ್ಷೇತ್ರದ ಶಾಸಕರಾದ ಶಾಸಕರು ಮತ್ತು ಎಮ್ ಎಲ್ ಸಿ ವಿಧಾನ ಪರಿಷತ್ ಅವರು ನಮ್ಮ ರಥೋತ್ಸವಕ್ಕೆ ಚಾಲನೆ ನೀಡಿ ಯಶಸ್ವಿಯಾಗಿ ಕೈಗೊಂಡಿದ್ದಾರೆ. ಈ ಯಶಸ್ವಿಗೆ ಕಾರಣ ನಮ್ಮ ಎಲ್ಲರಿಗೂ ನಮ್ಮ ದೇವಾಲಯ ವತಿಯಿಂದ ಹೃತ್ಪೂರ್ವಕವಾಗಿ ವಂದನೆಗಳು ಅರ್ಪಿಸುತ್ತೇನೆ ಮತ್ತು ಸ್ವಾಗತವನ್ನು ಬಯಸುತ್ತೇನೆ. ಅದೇ ಥರ ಈ ಕ್ಷೇತ್ರದ ಮಹಿಮೆ ತುಂಬ ಅಪಾರವಾದುದು. ಈ ಕ್ಷೇತ್ರದ ಮಹಿಮೆ ಅಂತ ಹೇಳಿದ್ರೆ ಈ ಕ್ಷೇತ್ರದ ಸುತ್ತ ಈ ದೇವರಿಗೆ ಸುಮಾರು ತಮಿಳುನಾಡು, ಆಂಧ್ರ, ಕರ್ನಾಟಕ, ತೆಲಂಗಾಣ ಕಡೆಯಿಂದ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳು ಮತ್ತು ಮನೆ ದೇವರು ಹೆಚ್ಚಾಗಿ ಮನೆ ದೇವರಾಗಿರೋದ್ರಿಂದ ಹೆಚ್ಚಾಗಿ ಶನಿವಾರ, ಭಾನುವಾರ, ಸೋಮವಾರ ದಿನಗಳಂದು ಬರ್ತಾ ಇರ್ತಾರೆ. ಮತ್ತು ವಿಶೇಷವಾಗಿ ಇನ್ನೊಂದೇನಂತೇಳಿದ್ರೆ ಈ ದೇವಾಲಯದ್ದು ಈ ದೇವರುಗಳು ನಡೀತಾ ಇದೆ. ಇನ್ನೇನು ಹದಿನೈದು ದಿನದಿಂದ ದೇವರುಗಳು ಪ್ರಾರಂಭ ಆಗುತ್ತೆ. ಈ ದೇವರುಗಳಿಗೆ ಶನಿವಾರ, ಭಾನುವಾರ, ಸೋಮವಾರಗಳಂದು ಸಾವಿರಾರು ಸಂಖ್ಯೆಯಲ್ಲಿ ದೇವ ಜನ ಭಾಗವಹಿಸ್ತಾರೆ. ಈ ಭಾಗವಹಿಸೋಕೆ ಎಷ್ಟು ಎರಡು ತಿಂಗಳವರೆಗೂ ನಡೀತದೆ ಇದೇ ಥರ. ಈ ಮತ್ತು ಈ ನಮ್ಮ ಈ ದೇವಸ್ಥಾನಕ್ಕೆ ಈಗಾಗಲೇ ನಮ್ಮ ಮುಜರಾಯಿ ತಹಸೀಲ್ದಾರ್ ಕಡೆಯಿಂದ ಈಗಾಗಲೇ ಎಸ್ಟಿಮೇಟು ಮತ್ತು ನಿರ್ಮಿತಿ ಕೇಂದ್ರದಿಂದ ಬಂದು ಮಾಡ್ಕೊಂಡು ಹೋಗಿದ್ದಾರೆ ಅನ್ನದಾನ ಭವನಕ್ಕೆ. ಮತ್ತು ಕುರುಳುಕಟ್ಟೆ ಕುರುಳುಕಟ್ಟೆ ಇಲ್ಲ, ಕುರುಳುಕಟ್ಟೆ ಕೂಡ ಮಾಡೋಕ್ಕೆ ನಮ್ಮ ಸಾಹೇಬರು ಬಂದೆ ಎಸ್ಟಿಮೇಟ್ ಮಾಡ್ಕೊಂಡು ಹೋಗೋರೆ. ಅದು ಈಗಾಗಲೇ ತಯಾರಿಯಲ್ಲಿದೆ ಪೂರ್ವ ಇದು ಕಾಮಗಾರಿಗೆ. ಅದಕ್ಕೋಸ್ಕರ ತಾವು ಇದನ್ನೆಲ್ಲ ನಾವು ಜಿಲ್ಲಾಧಿಕಾರಿಗಳಿಗೆ ಕಳಿಸಿ ಅನುಮೋದನೆ ನಡೆ ಮಾಡಿದ ನಂತರ ಕ್ರಮ ಕೈಗೊಳ್ಳಲಾಗುತ್ತದೆ.
ಮತ್ತು ಭಕ್ತಾದಿಗಳಿಗೆ ಇನ್ನು ಮುಂದೆ ನಮ್ಮ ಕ ಬೇಗನೆ ಅನ್ನದಾನ ಪ್ರಾರಂಭ ಮಾಡಬೇಕಂತೇಳಿ ನಮ್ಮ ತಹಸೀಲ್ದಾರರು ಕೂಡ ಈಗಾಗಲೇ ನಮಗೆ ಮೌಖಿಕವಾಗಿ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳ ಕಡೆಯಿಂದ ಅನುಮತಿ ನೀಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ ಸರ್ ಅವರು.
ಪುರಾಣ ಪ್ರಸಿದ್ಧವಾದಂಥ ಶ್ರೀ ಪತೇಶ್ವರ ಸ್ವಾಮಿ ಮತ್ತು ಭೈರೇಶ್ವರ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಈ ದಿನ ನಮ್ಮ ಕ್ಷೇತ್ರದ ಶಾಸಕರಾದಂಥ ಶಾ ಅನಿ ಮಂಜುನಾಥ್ ಅವರು ಮತ್ತು ಎಮ್ ಎಲ್ ಸಿ ಅನಿಲ್ ಕುಮಾರ್ ಅವರು ಮತ್ತು ನಮ್ಮ ಮುಜರಾಯಿ ತಹಸೀಲ್ದಾರರು ಶ್ರೀನಿವಾಸ ರೆಡ್ಡಿಯವರು ಮತ್ತು ಮುಜ ರೆವಿನ್ಯೂ ತಹಸೀಲ್ದಾರರು ನಯನ ಮೇಡಮ್ ಅವರು ಮತ್ತು ಸಭಾಪತಿ ಮಾಜಿ ಸಭಾಪತಿಯಾದಂಥ we are Sudarshan ಅವರು, ಇನ್ನೂ ಮು ಅನೇಕ ಮುಖಂಡರು ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವತ್ತು ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆತು. ಯಾವುದೇ ಸಮಸ್ಯೆ ಇಲ್ದಿರ ಸುಗಮವಾಗಿ ನಡೆದುಕೊಟ್ಟಂತಹ ಎಲ್ಲ ಭಕ್ತ ಬಾಂಧವರಿಗೂ ಎಲ್ಲ ನಮ್ಮ ದೇವಾಲಯದ ಮತ್ತು ಮುಜರಾಯಿ ಇಲಾಖೆಯಿಂದ ಸಮಸ್ತ ನಾಗರಿಕ ಬಂಧುಗಳಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.